ಏನ್ ಮಾಡ್ತೀಯ ಸುವಿ?
ಓಯ್ ಹೇಳು.
ಏನ್ ಮಾಡೋದ ಯಾವಾಗ ಅಡಿಗೆ ಮಾಡಿದಾಗ ದಾಗ ಟೈಮ್ ಏನ್ ಚಂತ ನಿರ್ದೇಕ ಸಂಜೆ ಮಾಡಿದ ಏನೋ ಮಾಡಿಲ್ಲ?
ಮಾಡ್ರಿ ಮಾಡ್ರಿ.
ನಮ್ಮ ಗಸಗಸ ಅಡಿಗೆ ಮಾಡಕ್ ಬರ್ಲಾ?
ಆಯ್ತಾಯ್ ಮಾಡ್ತೀನಿ.
ನಾ ಯಾವಾಗ ಕೂಡ ಉಳಕ ಏನ್ ಬರೇ ಅಡಿಗೆ ಆವಾಜ್ ಮಾಡೋದ ಏನ ಯಾವ ತಕ್ ಮಾಡೋದ್ರ? ಆ ಗಸಗಸ ಮಾಡಕ್ ಬರ್ಲ ಅಡಿಗೆ? ಯಾವ ಉಣೋದು ಹೊಸ ಆಗ್ಯಾವ, ಮುಂಜಾನೆ ಊಟ ಇಲ್ಲ ನೀರಿಲ್ಲ, ಹಿಂಗ್ಯಾ ಕುಂದ್ರಸಿರಿ ನನಗ ಅಣ್ಣ.
ಎಟ್ರಿ ಅವಾಜ್ ಮಾಡಕತ್ರಿ ನಿಮ್ಮ ಮಾಡ್ತಾರ ತಾಳ್ರಿ. ದಮ್ಮ ಧೀರ ಅದ ಇಲ್ಲ ನಿನಗ ಮಾಡ್ತಾರ ತಾಳ್ ಬಂಜರ.
ಹ್ಮ್ ಆಯ್ತಿಲ್ಲ ಇನ್ನ ಅಡಿಗೆ ಮಾಡೋದು ಇನ್ನ ಬಕ್ಕೋ ಸಸಿ ಇನ್ನ ಮಾಡ್ತಿರ ಇನ್ನ ಬಾಳ ಹೇಳ್ತಿದ್ದಲ್ಲ. ಇನ್ನ ಬಂದ್ ಎರಡ್ ವರ್ಷ ಆಯ್ತು, ಇನ್ನ ಹಸಿ ಬಿಸಿ ರೊಟ್ಟಿ ಮಾಡಾಕ್ತಾರ, ಚಲೋ ಚಲೋ ಮಾಡಾಕ್ದ್ರ ಇನ್ನ ಆಕಿನ ಕಡೆ ಬಾಳ ಮಾತಾಡ್ತಿದ್ನಿ. ಇಲ್ಲೇ ಒಂದ್ ಗಡಿಗೆ ಇಟ್ಟಿದಿ, ಅಲ್ಲೇ ಒಂದ್ ಗಡಿಗೆ ಇಟ್ಟಿದಿ, ಇನ್ನ ಅವಾಗ ಅಡಿಗೆ ಮಾಡೋದು ಒಣ ಕಟಾಕ್ತಾಕೆ ನಡ್ದ ನಿಂದು. ರಾತ್ರಿ ಬಾರ ಆಯ್ತು.
ಏನ್ರ ಕಿಟಕಿಟಿ ಬಂದನ್ ಹಿಡಿದು ಕಿಟಕಿಟಿನೇ ನಡ್ದದಲ್ಲ. ನೋವ್ನ ಪೂಜಾರ್ ಮನ್ಯಾಗ ನೋವ್ನ ಆರಾಮ ಕುಂತು ಉಣ್ತಿದ್ದ. ಇದು ಬಂದನ್ ಹಿಡಿದು ನೋನ್ ಕಿರಿಕಿರಿ ನಡ್ದದಲ್ರ ನಿಮ್ದು. ನೋವ್ನ ಸಾಕಾಗಿ ಹೋಗ್ಯದ ನೋಡು. ನೋವ್ನ ಗಡಿಗೆ ಕಾಲಾಗೆ ಬಂದಂಗ ಕಾಣಿಸ್ತದ ಇದು ಕಿರಿಕಿರಿ. ನೋವ್ನ ನಾನೇ ಹೋಗ್ತೀನಿ ಗಡಿಗೆ ತಗೊಂಡು.
ಹಾ ಎಲ್ಲದೇನವ ಏ ಪೊರಿ
ಹ್ಮ್
ಅವ ಆದ್ರ ಆ ಕಡೆ ಒಮ್ಮೆ ಈ ಕಡೆ ಹರಿಗಾಡ್ತಾ, ನೀ ಅಮ್ಮ ಆ ಕಡೆ ಈ ಕಡೆ ದುಡ್ಡು ದುಡ್ಡು ಓಡಾಡ್ತಿ. ಏನ್ ಗಸ ಗಸ ಮಾಡೋರು ಯವ್ವ ಬಂದ್ ಯಾಕಡೆ ಬಂದ್ ಮುಗ್ದಾದ್ರೆ ಯವ್ವ ನನ್ ತಾಯಿ.
ಏನ್ರ ಏನ್ ಅವಾಜ?
ಅವ್ವ
ಬಂದ್ಯಪ್ಪ ನೀ ಎಲ್ಲಿ ಹೋಗಿದ್ದೆ ಹರಿಗಾಡ್ಕ?
ಹ ಹ ಹ ಹ
ನಿನ್ ಚಟ್ಕೊಂಡ್ ಬೇಲಿ ರಂಡಿ ಮಗನ. ಆ ಏನ್ ನಂದಿ ಮಾಡ್ತಿ?
ಹಿಂಗೆ ಹೊರಗ್ ತಿರ್ಗಾಡಕ್ ಹೋಗಿರ
ಯಾಕಡೆ ಬನ್ನಿ ವರ್ಷ ತಂದಿ ನಾ ಮೂರ್ ಮಾಹಿತಿ.
ಇನ್ನ ಮಾತಿ ಏನ್ ಅನ್ಬೇಕು ಹೇಳ್ತಾರ.
ಏ ಇಲ್ಲ ರಂಡಿ ಮಗನ ಹೊರಗ. ಏನ ರಂಡಿ ಮಕ್ಕಳ ಯಾವಾಗ ಬರೋದು?
ಮಕ್ಕಳ
ಏನ್ ಸುದ್ದಿ ದಂಧಿ ಮಾಡೋದು ಯಾವಾಗ? ಹೊಲಕ್ ಹೋದಿಲ್ಲ, ಮನೆ ದಂಧಿ ಮಾಡೋದಿಲ್ಲ, ಮದ್ವಿ ಮಾಡ್ಕೊಂಡ್ ಕೂತ್ ಹೆಂಡತಿ ಹೇಳ್ತೀರಿ, ಇನ್ನ ಬುದ್ಧಿ ಬರಲ್ದು ನಮಗಾರ. ಎಲ್ಲಾ ಟೆನ್ಷನ್ ತೊಂದಿ ತೊಂದಿ ನೀ ನಮಗಾರ ಮನ್ಯಾಗ ಇಡ್ರಿ ಜಲ್ದಿ. ನೀವಾರ ಹೇಳತ್ರಿ ಸುಖಿಲ್ಲ ಸರಿ.
ಎಟ್ರ ಕಾಮಿಡಿ ಮಾಡ್ತಾವ ನೀನು ಮಾತು ಕೇಳಿ ಕೇಳಿ ನನಗೆ ಸಾಕೇನಪ್ಪ.
ಹಾ ಏನ್ ಕಾಮಿಡಿ ಮಾಡ್ತಾರ ನಿನಗ?
ನೀವು ಬರೇ ಕಾಮಿಡಿ ಕಾಮಿಡಿ ಮಾಡ್ತೀನಿ
ತಾಯ್ದಾರ ಮತ್ ಕಾಮಿಡಿ ಅನ್ಸ್ತ ನಿನಗ? ಸಣ್ಣದಿ ಡಿಗ್ರಿ ಸಾರಿ ಕಲ್ಸಿ ನಿನ್ಗ ಏನ್ ಫಾಯ್ದೆ ಆಯ್ತು?
ಬರೇ ಅಂತ ಕಾಮಿಡಿ ಮಾತು ಕೇಳಿ ಕೇಳಿ ನನಗೆ ಸಾಕೇನಪ್ಪ.
ಹಾ ಕಾಮಿಡಿ ಮಾಡ್ಕೊಂಡ್ ಮದ್ವೆ ಯಾಕ್ ಮಾಡ್ಕೋಬೇಕು? ಕಾಮಿಡಿ ಮಾಡ್ಕೊಂಡ್ ತಿರ್ಗಾಡ್ಬೇಕು.
ಮತ್ ಕಾಮಿಡಿ ಮಾಡ್ತೀನಿ ಅವ ನಾನು.
ತಂದ್ ಕುಂದ್ರಸಿ ಯಾಕೆ ಒಂದ್ ಅಡಿಗೆ ಇಲ್ಲ ಅಂಬ್ಲಿ ಇಲ್ಲ ತಂದ್ ಕಟ್ಕೊಂಡ್ ಕೂತಿ ಅಂತದ್ಕ
ಅವನ ಕಡೆ ಸುಮ್ಮನೆ ಯಾಕರೆ ಮನಿಗ್ ಬಂದ್ ನೋಡ್ ನಾರೆ.
ಯಾಕ್ ಬರ್ಬೇಕು? ಹೋಗ್ಬೇಕ ಆ ಕಡೆ. ನಿಮ್ಗೆ ಯಾರು ಬಾ ಅಂದಾರ ಮನಿಗೆ?
ಮನೆಗೆ ಬರಂಗಿಲ್ಲಪ್ಪ ಸುಮ್ಮ ಹೋತ್ನ ಕಡೆ ನಡೆ ಕಡೆ.
ಹಾ ಹೋಗ್ರಿ ತೊಂದೋಗ್ರಿ ಅಂತ ಹೊರಗ. ಇಲ್ಲಿ ಯಾರು ಕುಳ ಹಾಕಾರ ಕುಂದ್ರಸಿ.
ಅವನ
ಆ ಎರಡ್ ಸೆಟ್ ಇದ್ರ ನಗ್ಸದ ಮಾಡ್ದಲ್ಲ, ಹದಿನೆಂಟು ಕೊಡೋಣ. ನಿನಗೆ ಏನ್ ಮಾನ ಮರ್ಯಾದೆ ಇಲ್ಲ?
ನನಗೆ ಏನೂ ಇಲ್ಲ, ಎಲ್ಲಾ ಇನ್ನೇ ದುಕಾನ್ ಮಾರಿಟ್ ಬಂದಿನಲ್ಲ.
ಹಾ, ಎರಡು ಬೈದರ್ ಬಂದ ನಾಚಿಕೆಲ್ಲ ನೀನ?
ಇನ್ನೇ ಹೇಳ್ತಿಲ್ಲ, ಇನ್ನೇ ಎಲ್ಲ ದುಕಾನ್ ಅಲ್ಲೇ ಮಾರಿ ಬಂದಿನ ನಾವ್ ಕಲ್ಲಕ.
ಏನ್ ಮಾಡ್ ಬರ್ತಿ? ನಿನಗೆ ಏನ್ ಫಾಯ್ದೆ ಆಯ್ತು? ಎಟ್ ಕಲಸಿ ಫಾಯ್ದೆ ಏನೋ ಆಗ್ಲಿ ನೋಡು.
ಫೈದೆ ಆತವ, ಮುಂದ್ ಮನಾರ ಆತದ.
ಏನಾಗ್ತದ? ಡಿಗ್ರಿ ಕಲ್ಸಿದ ಏನಾಯ್ತು?
ಈಗ ಮನ್ಯಾಗ ಲಕ್ಷ್ಮಿ ತಗೊಂಬಂದಿನ ಈಗ.
ಏ ಇದೇ ಲಕ್ಷ್ಮಿ ಅದು, ಇದೇ ಲಕ್ಷ್ಮಿ ಇದ್ರಿಗೆ ಬಂದಿತ್ತತ್ತ.
ಹ? ಅವ ನೀ ಒಂದ್ ಮಾತಕ್ಕಿನ ಬಗ್ಗೆ ಮಾತಾಡ್ಬೇಡ.
ಏನ್ ಮಾತಾಡ್ಬೇಕಿ? ನಾ ಹತ್ತ ಹತ್ತಿ ನೋಡು.
ಹ್ಮ್ ನನ್ನ ಎದಿಗೆ ಸುಡತಾರ ಒಳಗ.
ತಗೊಂಡ್ ಹೋಗ ಕಡೆ ಅಕ್ಕಿ ಹೊರ ಹೋಗು ತೊಂದ್.
ಹಿಂಗ್ ಮಾತಾಡ್ತೀನಿ ಇಟೆ ಬೇಟಿ ಹೋಗ್ತೀನಿ ನೋಡ ನಾ ಮತ್ತ.
ಏ ಹೋಗು, ನಾಳೆಗೆ ಹೋಗು, ಯಾರ್ ಬೇಡಂತಾರ ಹೋಗು. ಅಕ್ಕಿ ಒಂದೇನ್ ಗಸ್ ಗಸ್ ನನ್ ಕೈನ್ ಬಿಡ್ಸಲ್ಲ, ನೀ ನಿಮ್ಮ ಅಪ್ಪನ ಕೈನ್ ಬಿಡ್ಸಲ್ಲ. ಸಾಕ್ ಸಾಕಾಗ್ಯದ ನಿಮ್ ಕಾಲಾಗ ನಂಗಾವಿ.
ನಿಂದ ಟೆನ್ಷನ್ ದಿನ ಮುಂಜಾನೆ ಎಲ್ಲ ಕಿರಿಕಿರಿ.
ಹಾ, ನಿಂದು ಟೆನ್ಷನ್ ನನಗ ಮಕ್ಕಳಾಗ್ಯದ. ಇಲ್ಲಿ ಯಾರು ದುಡಿಯೋರಿಲ್ಲ, ಕೂಲಿ ಕೊಡ್ತೇ ಮಾಡಿಸ್ತೇ, ಕೊಡು ರೊಕ್ಕ ಕೊಟ್ಟು ಹೋಗು.
ಇವ್ ಮಾತ್ ಕೇಳಿ ಕೇಳಿ ನನಗರ ಸಾಕಾಗ್ಯದಪ್ಪ. ನನ್ ತಲಿ ಎಲ್ಲಾ ನಂಗ್ ಖರಾಬ್ ಆಗ್ಯದ ನನಗೆ ಇದೇ ಕಾಲ.
ಹ್ಮ್, ತಲಿ ಖರಾಬ್ ಆಗಿ ಒಲೆ ಗಿಡತ್ತೀನಿ ತಲಿಗೆ. ತಲಿ ಖರಾಬ್ ಆಯ್ತತ್ತ, ತಲಿ ಖರಾಬ್ ಆಗಿಲ್ಲ. ಅಳಿಗ್ ಮದಿ ಮಾಡ್ಕೊಳ, ಖರಾಬ್ ಆಗಿಲ್ಲ ತಲಿ.
ಸುಮ್ಮ ಅವ್ನ ಜರ ಅಲ್ಲೇ ಇರತ್ ನೋಡಿ ಇಟೆ ಬೇಟಿಗೆ. ಸುಮ್ಮನೆ ಬಂದ ಈ ಕಡೆ.
ಯಾಕ್ ಬರ್ಬೇಕು ಇಲ್ಲಿಗೆ? ಹೋಗಿ ಸಾಟ್ ಹಜಾರ್ ರೂಪಾಯಿ ಕೊಡು.
ಸುಮ್ಮ ಜರ ಇಲ್ಲಿ ರೆಸ್ಟ್ ಮಾಡ್ಬೇಕು ನಾವು ಜರ ಅಟ್ಟೆ ಆಟ ಆತ ದಂದಿ ಮಾಡ್ಕೋತ ನಾ ಇರ್ಬೇಕಂದ್ರ.
ಇಲ್ಲೇನ್ ಪುಕ್ಕಟ್ ಬಂದಿಲ್ಲ, ನಿನ್ ಹೆಂಡತಿ ರೊಕ್ಕ ಕೊಡ್ತಂದಿನ ಇಲ್ಲಿ. ನಿನ್ಗೇನ್ ಹುಂಡಾ ಬಂಗಾರ ತಂದಿಲ್ಲ ಅವ್ರು. ನನ್ ಕೈಲಿ ರೊಕ್ಕ ಕೊಟ್ಟು ಮದಿ ಮಾಡೀನಿ, ಕೊಟ್ಟಿಗೆ ಹೋರಿ. ಮೂರ್ ಲಾಖ ರೂಪಾಯಿ ದೇಣೆ ಆಗ್ಯದ, ಇಲ್ಲಿ ಯಾರಿಗ್ ಹೇಳಕ್ ಹೋಗ್ಬೇಡ.
ಮೂರ್ ಲಾಖ ಎದ್ರ ಎದ್ರ ಮೂರ್ ಲಾಖ
ಹಾ, ಎಲ್ಲ ಬರ್ದಿರ್ತೀನಿ ತಗೋ ಅದೆಲ್ಲ.
ಮೂರ್ ಲಾಖ ಆತ ಮೂರ್ ಲಾಖ ಅಲ್ಲಿ ಮಠದಾಗ ಅಂದ್ರ ಚಲಗರ್ ಗುಡ್ದಾಗ ಮದಿ ಇಟ್ಟಿಗೆ ಮೂರ್ ಲಾಖ ರೂಪಾಯಿ ಆಗ್ಯಾತ.
ಹಾ, ಮೂರ್ ಲಕ್ಷ. ಹಾ, ಆ ಚಳಿಗಾಲ ಬಿಡುವಾಗ ಆಯ್ತಾ, ಮದ್ವೆ ಆಗಲ್ಲ ಎಲ್ಲ ಮನೇನ್ ಮಾಡ್ಲಾರ್ದೆ.
ಅಲ್ಲಿ ಏನು ಖರ್ಚಾಗಿಲ್ಲ, ಅಲ್ಲಿ ಎಲ್ಲ ಮಠದವ್ರದೇ ಆಗ್ಯದ ಎಲ್ಲ.
ಹಾ, ಏ ಮಡ್ತಾರ್ದಾಗ್ಯದಪ್ಪ ಇದೆಲ್ಲ ನಿಮ್ಮ ಅಪ್ಪ ಕೊಡ್ತಾನೇನು?
ಹಾ
ಏ ನಿಮ್ ಮುತ್ತೆ ಅಮ್ಮನ ಕೊಡ್ತಾನೆ ಇಲ್ಲಿ ಬಂದು.
ಕೊಡಾದ ಮುತ್ಯಾರ ಐದ್ ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕೊಟ್ಟಕ್ಕೆ ಏನೋ ಮೂರ್ ಲಾಖ ಆಯ್ತ ಆರ್ ಲಾಖ ಆಯ್ತ ಎಲ್ಲ ಕೊಡ್ಬೇಕ ನಾನು ಇಲ್ಲಾನು.
ಹಾ ಆ ಹಾ ದೇವ್ರ ಕೂಡ್ಲೇ ನಡೀರಿ ರೈಟ್ ಆಗಿ ಈಗಿಂದ ಈಗ. ಏನೇನ್ ಒಂದ್ ಇದು ಬಿ ಕೊಡಲ್ಲ, ಅದು ತುಕಡಿ ಬಿ ಹೊಲ್ದಂದು.
ಇದ ಮುತ್ಯಾನ ಮನಿ ಇದ ಹೋಗಲ್ಲ ಇಲ್ಲಿ.
ಯಾವ ನಿಮ್ ಮುತ್ತೆ ಕಟ್ಟಲಿ ಇಲ್ಲಿ, ನಾ ಇಲ್ಲ ನಾ ಕಟ್ಟಿದ ಈಗ.
ಮತ್ತೆ ಕಟ್ರ ನೀ ಹಾ ಆಯ್ ಕಟ್ಟಾಳ
ಹಾ, ನಿಮ್ಮ ಎಲ್ಲಿ ಕಟ್ತಾಳ? ನಿಮ್ಮ ಆಯ್ಕೆ ಏನಿತ್ತು?
ಕೇರ ಆಯ್ ಅಂದ್ರೆ ಎಲ್ಲ ಜಾಗ ಎಲ್ಲ ಬರೋ ಸುಮ್ ಜರ ಇದಕ್ ಇದು ಮಾಡೋಣ ಆಯ್ತು.
ಹಾ ಹಾ, ಈಗ ಆಯ್ತು. ಆಯ್ ಮುತ್ತೆ ಅದು ಹೋಯ್ತು ರಾಜಕೀಯ, ನಂದ್ ರಾಜಕೀಯ ಅದ.
ಅಂತಾರಪ್ಪ ಈಗ ಟ್ಯಾನ್ ಕಟ್ಟಿಗೆ ಪಳಿ ಇಡೋಣ ಆಯ್ತು ನಿಮಗೂ.
ಹಾ, ನಮ್ದೇ ಅದು ಈ ರಾಜಕೀಯ. ಆಯ್ ಮುತ್ತೆ ಇರ್ತಕ ಆಯ್ ಮುತ್ತೆ ಐತಿ ನಮ್ದದ.
ಆಯಿ ಮುತ್ತ ನಾವ್ ಇಲ್ಲೇ ಇರೋಣ.
ನಾ ಇಲ್ಲಿ ಇರು ಕೂಡ ನಿಮಗ.
ನಾ ಆಯಿ ಮುತ್ತನ ಹಾಕ್ಸಿದಾಗ ಇರವನ.
ನಾನ್ ಇಷ್ಟ ಪ್ರಕಾರ ನೀ ಮದಿ ಮಾಡ್ಕೊಂಡಿಲ್ಲ, ಇಟ್ಕೊಲ್ಲಿ ನಿಮ್ಮ ಮನ್ಯಾಗ. ನಿನ್ ಇಷ್ಟ ಪ್ರಕಾರ ಮಾಡ್ಕೊಂಡಿಲ್ಲ, ರೈಟ್ ಆಗಿ ಹೊರಗ.
ನಾನ್ ಇಷ್ಟಪಟ್ಟ ಬಳಕ ಈಗ ನೀನು ಅದು ಇಷ್ಟ ಪಡ್ಬೇಕಾಗ್ತದ.
ಹ್ಮ್, ನಾನ್ ಪ- ಬೇಕಾಗಿಲ್ಲ ನನಗ.
ನಾನೇ ಬೇಕಾದ ಆಕಿ.
ನೀನು ಬೇಕಾದ್ರೆ ತಂದು ಹೋಗ ಹೊರಗ. ನನ್ಗ ಒಟ್ಟ ಬೇಕಾಗಿಲ್ಲ ಆಕಿ.
ಹ್ಮ್
ನಾ ಮತ್ತೊಂದ್ ಮದಿ ಮಾಡಾಕಂದ್ರ ಮಾಡಕ್
ಮತ್ತೊಂದ್ ಯಾವ ಮಾಡ್ತೇವ ನೀ?
ಮಾಡ್ತಾನಿ. ಚಂದ ದಂಧೆ ಮಾಡಿ ದುಡ್ದು ರೊಕ್ಕ ಕೊಡು ನನ್ ಕೈಯಾಗ. ಮಾಡ್ತೇನಿ ನಾನ್. ಸಸಿ ಮನಿಗೆ ಒಪ್ಪಂತಕಿ, ಸಸಿ ಮಗನಿಗೆ ಒಪ್ಪಂತಕಿ ಹೆಣತಿ.
ಆ ನಾಳೆಗ್ ಹೋಗಿ ತೊಗೊಂಬರ್ತೀನ ರೊಕ್ಕ.
ನಂಗ ನಾಳೆಗೆ ರೊಕ್ಕ ತರ್ತೀನಿ.
ತಗೊಂಬ ಎರಡ್ ಲಾಕ್ ರೂಪಾಯಿ ತಂದು ಕೊಡು, ಹೊತ್ತ ಅಡಿಗೆ ಮಾಡ್ತೀನಿ.
ನಂಗ ನಾಳೆಗಿ ಹನ್ನೊಂದ್ ಗಂಟೆಗೆ ಮದ್ವೆ ಆಗ್ಬೇಕು ನಿಂದು.
ನಾಳೆ ಹೋಗಂತಾಳ ಅಲ್ಲಿ ಹೆಣ್ಣು ಬಿದ್ದಿಲ್ಲ ರೋಡ್ ಮ್ಯಾಗ.
ಮಾ ನಿನ್ನೆ ಅಂದಿಲ್ಲ ನಾಳೆ ನಸುಕಿನ ನೇಟಿಗೆ ಮದ್ವಿ ಮಾಡ್ತಂದಿ.
ರೊಕ್ಕ ತಂದು ಕೊಡು, ಹುಡ್ಕಾಡ್ತಾ ಹೆಣ್ಣು ಹುಡ್ಕಾಡಿ ಮದಿ ಮಾಡ್ತಾ.
ನಾ ನಾಳೆಗೆ ಹೋಗ್ತೀನಿ, ಅಲ್ಲಿ ಇದ್ರಾಗ ಇಟ್ಟಿನ, ಅಲ್ಲಿ
ಈಕಿ ಬಿ ಇರ್ಲಕ್ಕ ಎಡ್ ಕೆಲಸ ಮಾಡಲಕ್ಕ.
ನಂದು ಬ್ಯಾಂಕ್ದಾಗ ಇಟ್ಟಿನ ರೊಕ್ಕ ತುಂಬಾವಲ್ಲಿ ತೊಗೊಂಬರ್ತೀನಿ ನಾಳೆಗೆ ಹೋಗಿ.
ಹಾ ತೊಂಬ ಹೋಗ್, ತೊಂಬ ರೊಕ್ಕ ತಂದು ಕೊಡು, ಮಾಡ್ತೀನಿ, ನೋಡ್ತೀನಿ ಹೆಣ್ಣು ಎಲ್ಲಿ ಬಿ.
ಆಯ್ತು, ನಾ ಹೋಗಿ ಬರ್ತೀನಿ, ರೊಕ್ಕ ತಗೊಂಬ.
ಹಾ ಹೋಗು.
ಏನ್ರಪ್ಪ ಅವ ಮಗಳು ಏನ್ ಕಿರಿಕಿರಿ ನಿಮ್ದು? ನನಗರ ಸಾಕಾಗಿ ಹೋಗ್ಯದ ನೋಡು, ಸಾಕಾಗಿ ಹೋಗ್ಯದ್ರು. ನೋನ್ ಬಂದನ್ ಹಿಡಿದು ಕಿರಿಕಿರಿನೇ ನಡ್ದದ. ಹಾ, ಅವ ಅವ್ವ ಮಕ್ಕಳು ಬಂದು ಕಿರಿಕಿರಿನೇ ನಡ್ದದಲ್ಲ, ಕಿರಿಕಿರಿನೇ.
ನನಗೆ
ಏನ್ರ ನಿಮ್ದು ಕಿರಿಕಿರಿ ಬಕ್ಕಳು ನಡೀತಲ್ಲ. ನಾವ್ ನಾ ನಾನೇ ಹೋತೀನಿ ತಗೋ, ನೋನ್ ಪೂಜಾರಿ ಮನಿ ಕಡೆ ನೋನ್ ಮಡ್ಡಿಗಿರ ಹೋತೀನಿ. ನೋವ್ ನಾ ಸಾಕಾಗ್ಯದ ನಿಮ್ ಕಾಲಾಗ. ಬರ್ರ ಉಣಾತ್ರಿ ಬರ್ರಿ.
ಆಯ್ತಿಲ್ಲ ಅಡಿಗೆ ಅದೇ ಸಾಕ್ ಸಾಕಾಯ್ತು ನಿಮ್ ಕಾಲಾಗ. ಯಾತಕ್ ಹಾದಿ ನೋಡಿ ನೋಡಿ ಸಾಕಾಯ್ತು, ಹೊಸು ಆಗ್ಯದ ತಂಗಿ.
ಹಾ ಆಗ್ಯದ ಬರ್ರಿ.
ಯಾವಾಗ ಅಡಿಗೆ ಮಾಡ ಹಾಕೋದು ಏನ್ ಸುದ್ದಿ? ರಾತ್ರಿ ಬಾರ ಆಯ್ತು, ಯಾವಾಗ ಉಣೋದು ಯಾವಾಗ ತಿನ್ನೋದು? ಯವ್ವ ದೇವ್ರಿ, ಸಾಕ್ ಸಾಕಾಗ್ಯದ ನನಗರಿ. ಅಂತ ಸಸಿ ಬಂದು ಏನು ಒಂದ್ ಸುದ್ದಿ, ಒಬ್ಬೊಬ್ರ ಸಸ್ತಾರ ಎಷ್ಟ್ ಚಂದರ ಏನ್ ಸುದ್ದಿ. ಈಕಿ ಯಾವಾಗ ಅಡಿಗೆ ಮಾಡೋದು, ಯಾವಾಗ ಉಣೋದು, ಯಾವಾಗ ತಿನ್ನೋದು? ಇನ್ನ ರಾತ್ರಿ ಆಯ್ತು, ಸುಮ್ ಹಾದಿ ನೋಡ್ಕೋತ ಕೂತೆ ಕುಡ್ಕಾಗಿ ನಮ್ಮ ಏನ್ ಮಾತಾಡ್ಬೇಕು ರಾಜ? ಯಾವಾಗ ಉಳಕ್ ಹಾಕ್ತಾಳ ನಿನ್ ಸಸಿ, ಮುದ್ದಿನ ಸಸಿ? ಏನ್ ಜೀವ ಮಾಡ್ತಿ ಇನ್ನ ಅಡ್ಗಿ ಮಾಡಾಕ ಅಂದ್ರ ಇನ್ನ ಬಾಳ ಐತಿ ನಿನ್ ದಿನ. ಏನ ಹಸಿ ಬಿಸಿ
it it ಮಾಡಿದ್ರ ಬಿ ನಿಂದು ಏನ ಬೊಗಳದೇ ಅದಾನು ನಿಂದು?
ಏನ್ ಬಗಳದ ಜಲ್ ಜಲ್ ಹೊಡ್ತ ಮುಳ್ಳು ಕೊಟ್ರೆ ಇಲ್ಲ ಬಗಳತಾರ ಅದಕ್ಕ ನಾ ಇದ್ದೀನಿ ಬಗಳಕ. ಹಾ ಬಾಳೆ ಮಾತಾಡ್ತಿದಲ್ಲ
ವಾ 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 ಅಂತ ಬೊಗಳದೇ ನಡ್ದದಲ್ಲ ನಿಮ್ಮದು.
ಯಾಕ ಬಕ್ಕಳ ನಾಟಕ ನಡ್ಸಿದಿ?
ಒಂದ್ ಶಾಂತ ಪೀಂತ ಬಿಡ್ಬೇಕಲ್ಲ.
ಯಾಕ ಬಾಳ ನಾಟಕ ಮಾಡ್ತಿದಿಲ್ಲ ಯಾಕ?
ಏ ನಿಂದ ಬಕ್ಕಳು ನಡ್ದದಲ್ಲ, ಒಂದ್ ಜರ ಕಿಮ್ಮತ್ ಅದ ನಿಮಗ?
ಗಪ್ಪಂದ್ರ ನಡ್ಸಿದಿ. ಹಾ ನಿನ್ನ ಕಿಮ್ಮತ್ತದ ಆಗ ಹೇಳ ಗಸ್ ಗಸ್ ಮಾಡಕ್ ಬರ್ಲ.
ಹಾ ಗಸ ಗಸ ಈಗ ಹೇಳ್ಬೇಕು ಕೇಳ್ಬೇಕು, ಇಟತಾಗ ಬರತಾಗ ಇದೇ ನಡ್ದದ ನಿಮ್ಮದು ಬೆಂಗಡಿಗೆ.
ನಾ ಹೇಳ್ಬೇಕಾಕಿ ನಿನ್ನ ಮುದ್ದಿನ ಸಸಿಗಿ.
ಏ ಮ ಕೊಯ್ದು ಕೊಡ್ರಿ, ಬುಟ್ಟಿದ ಒಯ್ದು ಕೊಡ್ರಿ ಉಳ್ಳಿ.
ತೋಮ ಬಡ ಬಡ ಉಳ್ಳಕ ಯಾ ಯಾವ ಬರೋದು ಉಳ್ಳಕ? ಏನ್ ಸುದ್ದಿ? ಒಲಿ ಆರ್ ಹೋಗ್ಯದ, ಎಲ್ಲ ತಣ್ಣಗಾಗ್ಯದ, ಪುಕುಣಿ ಅಲ್ಲಿ ಬಿದ್ದದ.
ಹಾ
ಯಾವಾಗ ಬ ಮಾಡೋದು ಏನ್ ಬರಮ್ಮ?
ಮತ್ ನಗದು
ಇವರೇ ಅದೇ ಅದ್ದಿಲ್ಲ ಬುದ್ಧಿ ನೋಡಿ ಸಣ್ಣವಾಗಿ ಗಸ್ ಗಸ್ ಮಾಡೋದಿಲ್ಲ ಏನಿಲ್ಲ. ನಾಳೆ ನಿಂದ ಹೆಂಗ್ ಮದ್ವಿ ಮಾಡ್ಬೇಕಪ್ಪ?
ಹಿಂಗೆ ಮತ್ತೆ ಹೆಂಗ,
ಹಾ ಇವಂದೇ ಮಾಡಿ ಅನುಭವಿಸಕತ್ತೀನಿ, ನಿಂದಿಟ್ಟು ಅನುಭವಿಸ್ಬೇಕಾಗ್ತದ ಕೂತು ಎಡ್ಡ ಕೈಲಿ ಹೊಡ್ತ ಮಾಡ್ಬೇಕಾಗ್ತದ.
ಮತ್ತೆ ಏನ್ ಮಾಡೋದು?
ಈಕಿ ಮಾಡದಂಗೆ ಆಕಿ ಮಾಡ್ತಾಳ ಸಣ್ಣಕಿ, ದೊಡ್ಡಕಿ ಹೊಡ್ತುಂಬ ಕುಳ ಹಾಕಲ್ಲ, ಸಣ್ಣಕೇನ್ ಹಾಕ್ತಾಳ ನನಗ.
ಹಂಗೆ ನಡೆಯೋದು, ಮತ್ತೆ ಏನ್ ಮಾಡೋದು?
ಕುತ್ತಲ್ಲೇ ಕುಳ ತಿನ್ಬೇಕಾದ್ರ ಐತಿ ನಮ್ ಕೈ ನಮ್ ಬಾಯಿನೇ ಅದ. ಇವ್ರೇನ್ ಮಾಡ್ ಹಾಕ್ತಾರ ಬಾ ನಮಗ ಹೊಡ್ತುಂಬ ಕುಳ.
ಉಣಾಗತಿ.
ಎರಡು ಕೈಲೇ ನಾ ಕೈಲೇ ಇಲ್ಲ, ಒಂದ್ ಕೈಲೇ ಇಲ್ಲತಿ.
ಹ್ಮ್ ಅದ ಮನಾರ ಉಣಸ್ತಾರ ತಗೋ.
ನೀರು ಉಣ್ತಿಲ್ಲ ಹೊಡ್ತುಂಬ. ನಿನ್ ಸಸಿರ ನಿನ್ ಹಾಕ್ತಾಳ ನಿನ್ ಒಳಗಿನ ಕೆಳ.
ಹಾ ಹಾಕ್ತಾರ ತಗೋ.
ಹಾ ನಂದೇನಿಲ್ಲಪ್ಪ ಒಳಗಿಂದು, ನಾ ಹೊರಗಿನಕ್ಕೆ ಮಾಡ್ತೀನಿ ನನ್ನ ಮಗನಿಗೆ, ಸಣ್ಣ ಮಗನಿಗೆ.
ಹಾ ನೀವ್ ಹೊರಗಿನ ಮಾಡು, ನಾ ಒಳಗಿನ ತಗೋತೀನಿ.
ಹ್ಮ್ ನಾ ಯಾವಾಗ ಚಪಾತಿ ಮಾಡ್ಬೇಕು ಕುಡ್ ರಾತ್ರಿ ಬಾರ ಬರ್ತದಿನ. ಎಷ್ಟಾಗ್ಯದ ಟೈಮ್ ಆ ಮಗನೇ?
ಆತ ತಗೋರಿ.
ನೋಡಿ ಮದಿ ಮಾಡ್ಕೋ, ಚಂದ ಆತದ. ಅಣ್ಣ ನಂಗ್ ಜೀವನ ಆಗ್ಬಾರ್ದು ನೋಡೋದು ಹೆಂಗದ ಅದು. ಇನ್ನ ಅಡಿಗೆ ಮಾಡಲ್ದು, ಕಡಿ ತಲಿ ಬಿಟ್ಕೊಂಡ್ ಕೂತದ, ಒಂದ್ ತಾಸಿಗೆ ಒಂದ್ ಚಪಾತಿ ಮಾಡ್ತದ. ನಿನಗಾರ ನಾ ಚಲೋ ಹೆಣ್ ನೋಡ ಮದಿ ಮಾಡ್ತೀನಿ, ಚಂದ ನನ್ ಮಾತ್ ಕೇಳಪ್ಪ. ಅಣ್ಣ ನಂಗ್ ಮಾಡ್ಬೇಡ, ಅವನ್ಗತ್ಲೆ ಮಾಡ್ಬೇಡ ಮಗನೇ, ಚಂದ ಸಾಲಿ ಕಲಿಯಪ್ಪ.
ಹ್ಮ್.
ಹಾ.
ಎಷ್ಟ್ ಚಂದ ಹೊಂಟದ ಚಿಕನ್ ಮಾಂಸ.
ಹಾ, ವಾಸ ಹಿಡಿಯೋದಕ್ಕತ್ತೀರಿ ನಾ ಇದ್ರೇನು ವಾಸ ಇಡ್ಲಿಕ್ಕ?
ಹ್ಮ್.
ದೌತಿ ಮಾಡ್ಬೇಕ, ಗಸ ಗಸ ಬರ್ತದಲ್ಲ ವಾಸ ಹಿಡ್ದ ಎಲ್ಲ ಅಡಿಗೆ ಮಾಡಕ. ಆ ಬಯ್ಯನ ಹೊರಗೆ ನೋಡಿ, ಎಕಡೆ ಹೋಗ್ಯಾನ ನೋಡುವ, ಇನ್ನ ಪತ್ತ ಇಲ್ಲ. ಯಾವಾಗ ಬರೋದು, ಏನ್ ಸುದ್ದಿ? ಹೆಣತಿದ್ದಕಿನ ಅಡಿಗೆ ಮಾಡಲ್ದು, ಅವ ಇದ್ರ ಬರಲ್ದು, ಏನ್ ಸಂಸಾರ ಏನ್ ಸುದ್ದಿ ಅವ್ರದ್ದು.
ಅಣ್ಣ ಬಂದ ನೋಡು.
ಹಾ, ಏನ್ ಮಾಡ್ಬೇಕು ಅಣ್ಣಾಗ? ದಂದಿ ಇಲ್ಲ, ಬಗ್ಸಿ ಇಲ್ಲ, ಏನ್ ಮಾಡೋದಿಲ್ಲ, ಏನಿಲ್ಲ, ಸುಮ್ ತಿರ್ಗಾಡೋದು. ದಸರಿ ಹಬ್ಬ ಬಂದದ ಅನ್ನೋದು ಏನ್ ಬಿ ಇಲ್ಲ ಅವ್ನಿಗೆ, ಯಾರ ಬುದ್ಧಿ ಇಲ್ಲ. ದೊಡ್ಡ ಮಗ ಆಗಿ, ಮನೆ ಮಗ ಆಗಿ.
ಇಟತ್ತಾಗ ಅವನ ಮತ್ತ ಬಂದ್ರ ಅದೇ ಅದ ನೋಡಪ್ಪ ಅವನ್.
ಹೋಗ ಆ ಕಡೆ ಹೊರಗ್ ಹೋಗು, ಬರ್ಬೇಡ ಮನಿಗೆ.
ಕೇಳಿ ಕೇಳಿ ಸಾಕಾಯ್ತು ಅವನ ಇದು ಕೇಳಿ ಕೇಳಿ ತಲಿ ಎಲ್ಲ ತಲಿ ಎಲ್ಲ ತಿರುಗಿ ತಿರುಗಿ ನವನ್ ಸಾಕಲ್ಲದ ಅವನ ಕಡೆ.
ಹ್ಮ್, ಸಾಕಾದ್ರ ಹೋಗು, ಗೂಟ ಹಾಕಿದಂದ್ ಹೋಗಿ ನಿಂದ ಎಲ್ಲ ಒಡಕ್ ಡಬ್ಬ ಡುಬ್ಬ ತೊಂದ್ ಹೋಗಿ ನಿಂದ ಎಲ್ಲ ಕಪಾಟ್ ಕಿಪಾಟ್ ಎತ್ಕೊಂಡು. ಸಾಕಾದ್ರ ಹೋಗ್ ತೊಂದೆಲ್ಲ. ಏ ಹೋರ, ಎಲ್ಲ ನಿನ್ ಒಡಕ್ ಬಾಂಡೆ ತಂದ್ ಹೋಗ್ರಿ. ಇಲ್ಲಿ ಕಪಾಟ ಒಡಕ್ ಕಪಾಟ ಅದೆಲ್ಲ ಪಲಂಗ ಎಲ್ಲ ತೊಂದ್ ಹೋಗ, ಕುಕ್ಕರ್ ಹೊಡ್ದು ಮಿಕ್ಸರ್ ಹೊಡ್ದು ಎಂತ ಕೊಟ್ಟವ ಗತಿಗಾಡಿ ಅವ್ ನಿನ್ ಬೀಗರು.
ಒಡೆದೇ ಬರೇ ಒಂದ್ ಅದು ಮಿಕ್ಸರ್ ಹೊಡೆದದ, ಅದೇನದು ಬ್ಯಾಳಿ ಕುಸೋದು ಕುಕ್ಕರ್ದ ನೀ ಅದು ಕಂಡ ಕುದ್ಸಿರಿ, ಅದು ನೋಡ್ದದು ಪೂರಾ ಹಾರ್ಯದು.
ಹಾ, ತೊಂದ್ ಹೋಗ್ ನಡಿ ಹಾಕು. ನಿನ್ ಒಡಕ್ ಸಾಮಾನ್ ತಂದ್ ತಳ ಬಿಡಿದ್ವಿ, ಜಾಗ ಖಾಲಿ ಮಾಡ.
ಒಡೆದೇ ಎರಡು ಸಾಮಾನು ನೋಡ್ದವ ಎಲ್ಲ ಮನಾರ್ ಚಂದವ ನೋಡಿ ಎಲ್ಲ ಇವೆಲ್ಲ ಹೆಂಗವ.
ಏಟ್ ಹಾಕಿರ್ಲಕ್ಕ ಏನ್ ಚಲೋ ನಿಂದು? ಏನ್ ನನಗ ಒಳಗ್ ಹೋದ್ರ ಬಟ್ಟಿ ಸಾಲಲ್ಲ.
ಇಲ್ಲಿ ನೋಡಿದ್ರ ಇಲ್ಲಿ ಇಲ್ಲಿ ಮೇಕಪ್ ಮಾಡ್ಕೊಳದ ತಳಗ ಅಂದ್ರ ಇದು ಮಾಡವ ಅಂದ ಅದಕ್ ಮೇಕಪ್ ಮಾಡ್ಕೊಳದ ನೋಡಿದ್ರ ಅಲ್ಲಿ ಹಾಲ್ ಇಟ್ರಿ, ತಳಗ ನೋಡಿದ್ರ ಪೇಡ ಇಟ್ರಿ, ಇಲ್ಲಿ ನೋಡಿದ್ರ ಕಂಡದ ಗಡ್ಗಿ ನಡೀತಿರಿ ಒಳಗ.
ಮೇಕಪ್ ಮಾಡ್ಕೊ ಕುಂದ್ರು. ತೊಂದ್ ಹೋಗಿ ನಿಂದ ಎಲ್ಲಾನೇ ತೊಂದ್ ಹೋಗಿ ನಿಂದ ಎಲ್ಲ ಒಡಕ್ ಸಾಮಾನ್ ಕಿತ್ ಖಾಲಿ ಜೆಂಡ ಹೊರಗ್ ಒಯ್ಯ ಎಲ್ಲ. ನಮ್ ನೋಡ್ರಿ, ಇದು ಒಟ್ಟು ಮನೆ ಗಬಳ ಹಂಗೆ ಕೂತದ ನಮ್ದು. ಎಲ್ಲಿ ಇಡ್ಬೇಕು? ರೋಡ್ ಮ್ಯಾಗ ಇಟ್ಟಿವ ನಮ್ ಗಬಳ ಎಲ್ಲ. ಎಲ್ಲ ಮದಿ ಮಾಡ್ಕೊಳಕ ಮದಿ ಮದಿ ಮನಿ ಮಾಡ್ಕೊಂಡ್ ಮಾಡ್ಕೋಬೇಕ ಅನ್ನೋದು.
ಹ್ಮ್ ಅವ್ನ ಮಾಡ್ಕೊಂಡ್ ಅವ್ನ್ ತಲಿ ಖರಾಬ್ ಅಲತ್ತ ನನ್ ಸಾಕ್ ಸಾಕಾಗ್ಯದ.
ಸರಿ ಖರಾಬ್ ಒಯ್ ಹಚ್ಚ ಬಾಕಿ ತವ್ರ ಮನಿ.
ಏ ತುವರಲ್ಲಿ ಅದು ನೋಡಗ ತಿದಿರೆಲ್ಲ ಆಯಿ ನೋಡಿ ಹೆಂಗ್ ಹೊಡೆದಳಗ ಅಕ್ಕ ಮಾಮ ತೊಂದಿದು ಎಲ್ಲ ನೋಡ ಎಲ್ಲ ಇದು ಹೊಡೆದ್ರ ನೋಡಲ್ಲ ಅದು.
ಏ ಹೋಗಿ ಯಾರಿಗೆ ಹೇಳೋದಿ ಹೇಳ್ಬಹು.
ನಾ ಅಂಬಳ ಮುತ್ತೆ ಹೇಳ್ತೀನಿ ನಾ ಈಗ.
ಹಾ, ಹೋಗಿ ಅಂಬಳ ಮುತ್ತೆ ಹೇಳ್ಬ. ಅಂಬಳ ಮುತ್ತೆ ಮುತ್ತೆ ಬಂದ್ರ ಬಿ ಕೇಳಲ್ಲ ಇಲ್ಲಿ.
ನೀ ಅಂಬಳ ಮುತ್ತೆ ನೀ ಬಡಗಿರೇನ್ ಹೇಳ್ತಾನೆ ನೀನು ಹೋಗಿ ಹೇಳ್ತೀನಿ ನಾ ಈಗ ಅಂಬಳ ಮುತ್ತೆ.
ಯಾ ಬಡಗಿಲ್ ಬಿ ಅಂಜಲ್ಲ, ಹೋಗು. ಆ ಹಾ, ಹೋಗ್ ಗೋರನ್ ಬಿ ಅದು ಬರ್ಲಿ ನೀ ಅಂಬಳ ಮುತ್ತೆ. ಓ ಹೋಯ್, ಹಾ ಹೇಳ ಹೇಳ. ಹಾ, ಹೋಗ್ಬಿಟ್ರಿ. ಯಾಕಡೆ ಹೋದ ನನ್ ಪತ್ತ ಇಲ್ಲ. ಮಗ ಇದ್ದ ನಿನಗ್ ಯಾರ ಏನ್ ಅಕ್ಕ ತಮ್ಮರು ಅಣ್ಣ ತಮ್ಮರು ಹರ ಎದ್ದು ಉಣಸೋರು ಹೇಳು. ಇದ್ದದಕ್ಕೆ ಅಕ್ಕಗ್ ಒಬ್ಬಾಕಿ ಗುಲ್ಬರ್ಗ್ ಕೊಟ್ಟು ಕೂತಿದಿ ಹೇಳು. ಏನ್ ಅಕ್ಕಿ ಬಿ ಫೋನ್ ಹಚ್ಚಲ್ಲ, ನೀನು ಫೋನ್ ಹಚ್ಚಲ್ಲ, ಎಂತ ಅಣ್ಣ ತಂಗಿದಿರ ನಿಮ್ಮ? ನಮಗ್ ನೋಡ್ರಿ ನಾ ಹೆಂಗ್ ಹಚ್ತೇವ್, ನಮ್ ತಮ್ಮ ಹಚ್ತಾನ.
ಹ್ಮ್ ಹ್ಮ್
ಹೇಳ ನಿನ್ ಕಾಲ ಸಾಕ್ ಸಾಕಾಗ್ಯದ ಹೇಳ ನನಗರೆ ವಾ.
ಎಲ್ಲಿ ಹೋತೆ?
ನಾ ಹೋತಕ ನನಗ ಸಾಕ, ನಾನ್ ತವ್ರ ಮನಿಗ್ ಹೋಗ್ತೀನಿ. ನನಗೆ ನಮ್ಮ ಅಣ್ತವ್ರ ಮನಾರ್ ಜೀವನ್ ಜೀವ ಮಾಡ್ತಾರ, ನೀನ್ ಅಕ್ಕ ತಂಗಿಯರ್ ಗತ್ಲೆ ಇಲ್ಲ.
ಹಾ, ಹೋಗಲ್ಲ,
ನಾವ್ ನಡಿದೇವ್ ನಡೆ.
ಕುದುರೆ ಮ್ಯಾಗ ಕೂತ್ ಹೋಗು.
ಕುದುರೆ ಮ್ಯಾಗ ಕೂತ್ ಹೋತಿನ.